ನಮಸ್ಕಾರ ಸ್ನೇಹಿತರೆ, Kannada Cricket Maga ಚಾನಲ್ಗೆ ತಮಗೆಲ್ಲ ಸ್ವಾಗತ. ಬನ್ರಿ, ಇವತ್ತಿನ ವಿಷಯ ಬಗ್ಗೆ ನಾವು ಚರ್ಚೆ ಮಾಡ್ತೀವಿ ಅಂದ್ರೆ 5 ದೊಡ್ಡ ಅಪ್ಡೇಟ್ ನ್ಯೂಸ್ ಬಂದಿವೆ. ಏನು ಎಂಬುದು ಕೂಡ ಈ ವಿಡಿಯೋದಲ್ಲಿ ನಿಮ್ಮ ಜೊತೆ ಚರ್ಚೆ ಮಾಡ್ತೀವಿ ರೀ. ಚರ್ಚೆ ಮಾಡೋಕ್ಕಿಂತ ಮುಂಚೆ ನೀವೇನು ಮಾಡ್ತೀರ ಅಂದರೆ ವಿಡಿಯೋ ಕೊನೆವರೆಗೂ ನೋಡ್ರಿ, ಲೈಕ್ ಕೊಡ್ರಿ, ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿದ್ರೆ ಲೈವ್ ಆಗಿ ಅಪ್ಡೇಟ್ ತರಕ್ಕಾಗ್ಬೋದು ಅಂತ ಕೂಡ ಹೇಳ್ಬೋದಾಗಿದೆ. ಸ್ನೇಹಿತರೆ, ಮೊದಲನೇ ಅಪ್ಡೇಟ್ಗೆ ಹೋಗ್ಬಿಡೋಣ. ಈಗಾಗಲೇ ದಿಲೀಪ್ ಟ್ರೋಫಿಯಿಂದ ಯಾರ್ಯಾರಪ್ಪ ಅಂದರೆ ಸಿರಾಜು, ಉಮ್ರಾನ್ ಮಲಿಕು ಇಂಜುರಿ ಕಾರಣದಿಂದ ಹೊರಗಡೆ ಹೋಗ್ತಾರೆ. BCCI ಅವರು ಹೇಳ್ತಾರೆ, ನೀವು ಮನೆ ಕೂಡ್ರಿ, ನಿಮ್ಮದು ಆಟ ನೀವು ಕಮ್ಬ್ಯಾಕ್ ಆದ ನಂತರ ನೋಡ್ತೀವಿ ಅನ್ನೋ ರೀತಿಯಾಗಿ ಹೇಳಿದ್ದಾರೆ. ಇವರಿಬ್ಬರಂತೂ ರೂರಲ್ ಔಟ್ ಆಗಿದ್ದಾರೆ. ಮೊಹಮ್ಮದ್ ಸಿರಾಜ್ ಮತ್ತು ಉಮ್ರಾನ್ ಮಲಿಕ್ ರೂರಲ್ ಔಟ್ ಆಗಿದ್ದಾರೆ. ಹಾಗೆಯೇ ರವೀಂದ್ರ ಜಡೇಜಾ ಕೂಡ ಬಿ ತಂಡದಿಂದ ಇವರನ್ನು ರಿಲೀಸ್ ಮಾಡಿದ್ದಾರೆ ಅಂತ ಹೇಳ್ಬೋದಾಗಿದೆ. ಇವ್ರ ಬದಲಿಗೆ ಇಲ್ಲಿ ನವದೀಪ್ ಸೈನಿ ಕೂಡ ಒಂದು ಎಂಟ್ರಿ ಕೊಡ್ತಾ ಇದ್ದಾರೆ. ಅದ್ಭುತವಾದಂಥ ಆಟಗಾರ ಬಿ ತಂಡಕ್ಕೆ ಎಂಟ್ರಿ ಕೊಡ್ತಾ ಇದ್ದಾರೆ ನವದೀಪ್ ಸೈನಿ ಅವರು. ಹಾಗಾಗಿ ಒಟ್ಟಾರೆಯಾಗಿ Dilip trophy ಯಲ್ಲಿ 4 ತಂಡಗಳ ಪೈಪೋಟಿ ನಡೀತಾ ಇದೆ. 4 ತಂಡಗಳಲ್ಲಿ ಫೈನಲ್ ಯಾರು ಗೆಲ್ತಾರೆ ಎಂಬುದು ಹೇಳೋಕ್ಕಾಗಲ್ಲ. ಸೆಪ್ಟೆಂಬರ್ 5ನೇ ತಾರೀಕಿಗೆ ಪಂದ್ಯ ಪ್ರಾರಂಭ ಆಗುತ್ತೆ, ಮೊದಲ ಪಂದ್ಯ ಅಂತ ಹೇಳ್ಬೋದಾಗಿದೆ. ಹಾಗಾಗಿ ಎರಡನೇ ಬ್ರೇಕಿಂಗ್ ನ್ಯೂಸ್ ಏನಪ್ಪಾ ಅಂದರೆ, ನಮ್ಮ RCB ತಂಡಕ್ಕೆ KL Rahul ಬರುವ ಸಾಧ್ಯತೆಗಳು ಎಲ್ಲೇ ಮತ್ತೆ ಕಂಡು ಬರ್ತಾ ಇದೆ. ನಿನ್ನೆ ಮಹತ್ವದ ಸಭೆ ನಡೆದಿದೆ. ಯಾವ ರೀತಿಯಾಗಿ ಮಹತ್ವದ ಸಭೆ ನಡೆದಿದೆ ಅಂತಂದರೆ ನೋಡ್ಬೋದು, ಆ LSG ಮಾಲೀಕರು ಮತ್ತು KL Rahul ಮಧ್ಯೆ ಒಂದು ಮ್ಯಾನೇಜ್ಮೆಂಟ್ ಮಧ್ಯೆ ಎಲ್ಲರ ಮಧ್ಯೆ ಒಂದು ಸಭೆ ನಡೀತು. ಆ ಸಭೆಯಲ್ಲಿ ಇಲ್ಲಿ ಕ್ಯಾಪ್ಟನ್ಸಿ KL ರಾಹುಲ್ಗಂತೂ ಕೊಟ್ಟಿಲ್ಲ, ಪಕ್ಕ ಆಯಿತು. ಇಲ್ಲಿ ಕ್ಯಾಪ್ಟನ್ಸಿ ಯಾರಿಗೆ ಕೊಡ್ತಾ ಇದ್ದಾರೆ ಅಂದರೆ ಮತ್ತೆ ಕೃಣಾಲ್ ಪಾಂಡ್ಯ ಮತ್ತು ನಿಕೋಲಸ್ ಪುರಾನ್ಗೆ ಕೊಡುವ ಯೋಚನೆ ಮಾಡಿದ್ದಾರೆ ಅಂತ ಕೂಡ ವಿಶೇಷ ಸುದ್ದಿ ಕೂಡ ಬರ್ತಾ ಇದೆ. ಹಾಗಾಗಿ ಇಲ್ಲಿ ಮೇನ್ LSG ತಂಡದವರು ಒಳಗೆ ಇಟ್ಕೋಬೇಕಂದ್ರೆ KL ರಾಹುಲ್ಗೆ ಸುಮ್ಮನೆ ಆಟಗಾರನಾಗಿ ಇಟ್ಕೋತಾರೆ ಅಂತ ಕೂಡ ಸುದ್ದಿ ಬಂದಿದೆ. ಆದರೆ KL Rahul ಹಾಗೆ ಇರುವ ಆಟಗಾರರಲ್ಲ. ನೀವು ನೋಡಿರ್ಬೋದು, ಹೈದರಾಬಾದ್ ವಿರುದ್ಧ ಸೋತ ನಂತರ LSG ಮಾಲೀಕರು ಇವರನ್ನು ಥಳಿಸಿದ್ದು ಯಾವ ರೀತಿಯಾಗಿ ಥಳಿಸಿದ್ದು ಇಮೇಜ್ನಲ್ಲಿ ನಿಮಗೆ ತೋರಿಸ್ತೀವಿ. ಹಾಗಾಗಿ ಈ ರೀತಿಯಾಗಿ ಥಳಿಸಿದ್ದಾರೆ. ಹಾಗಾಗಿ ನಮ್ಮ KL Rahul ಅವರು ಖಂಡಿತವಾಗಿ LSG ತಂಡದಲ್ಲಿ ಇರಲ್ಲ, ಮೆಗಾ ಹರಾಜಿಗೆ ಬರ್ತಾರೆ. ಬಂದ ನಂತರ ನಮ್ಮ RCB ತಂಡಕ್ಕೆ LSG ತಂಡದಿಂದ KL Rahul ಅವರು ನಮ್ಮ RCB ತಂಡಕ್ಕೆ ಎಂಟ್ರಿ ಕೊಡ್ತಾರೆ. ಇದೊಂದು ಖುಷಿ ಆಗ್ತಾ ಇದೆ. ನಮ್ಮ RCB ತಂಡಕ್ಕೆ ಎಂಟ್ರಿ ಕೊಡ್ತಾ ಇದ್ದಾರೆ KL Rahul ಅಂತ ಹೇಳ್ಬೋದಾಗಿದೆ ಡೈರೆಕ್ಟಾಗಿ. ಹಾಗಾಗಿ KL Rahul ಅವರು ಮತ್ತೆ ನಮ್ಮ RCB ತಂಡಕ್ಕೆ ಎಂಟ್ರಿ ಕೊಟ್ಟ ನಂತರ ಸ್ಟ್ರಾಂಗೆಸ್ಟ್ ಆದಂಥ ತಂಡ ಆಗುತ್ತೆ ಅಂತ ಕೂಡ ಹೇಳ್ಬೋದಾಗಿದೆ. ಹಾಗೆಯೇ ನಮ್ಮ RCBದವರು ಮೂರನೇ ನ್ಯೂಸ್ ಪ್ರಕಾರ ನಮ್ಮ RCBದವರು 3 ಆಟಗಾರರನ್ನು ಟಾರ್ಗೆಟ್ ಮಾಡಿದ್ದಾರೆ. ಈಗಾಗಲೇ 3 ಟಾರ್ಗೆಟ್ ಯಾರಪ್ಪ ಅಂದರೆ ನೋಡಿರ್ಬೋದು, Rohit Sharma ಅಂತೂ ಮೆಗಾ ಹರಾಜ್ಗೆ ಅವರು ಬರ್ತಾರೆ. ಹಾಗೆ ಇವರು ಒಂದು ಕಡೆ ಆದರೆ, ಹಾಗೆಯೇ KL Rahul ಎರಡನೇದಾಗ್ತಾರೆ. ಮೂರನೇದಾಗಿ David Warner ಕೂಡ ಹೊರಗಡೆ ಬರೋ ಸಾಧ್ಯತೆ ಇದೆ ಅಂತ ಕೂಡ ಹೇಳ್ಬೋದಾಗಿದೆ. ಯಾಕಂದರೆ ಡೆಲ್ಲಿ ಕ್ಯಾಪ್ಟನ್ ಮೇನ್ ಆಟಗಾರ David Warner ಅವರು ಸಖತ್ತಾಗಿ ಡೇಂಜರ್ ಆದಂಥ ಆಟಗಾರ, ಲೆಫ್ಟ್ ಹ್ಯಾಂಡ್ ಆಟಗಾರ. ನಮಗೆ ಮ್ಯಾಕ್ಸ್ವೆಲ್ ಅಂದರೆ ಮ್ಯಾಕ್ಸ್ವೆಲ್ ಹೊರಗಡೆ ಹೋಗ್ತಾ ಇದ್ದಾರೆ, ಅವ್ರ ಬದಲಿಗೆ ಮೇನ್ ಆಟಗಾರ ಬೇಕಂತ ಈಗಾಗಲೇ ಒಂದು ನೋಡ್ತಾ ಇದ್ದಾರೆ. ಹಾಗಾಗಿ David Warner ಮೇಲೆ ಕಣ್ಣಿಟ್ಟಿದ್ದಾರೆ. ಎರಡನೇದಾಗಿ KL Rahul ಅವರು ಸಖತ್ತಾಗಿ ಆಡ್ತಾರೆ. ಇವರಂತೂ ಈಗ ಫಿಕ್ಸ್ ಆಯಿತು, RCBಗೆ ಬಂದೇ ಬರ್ತಾರೆ ನಮ್ಮ ಅಭಿಪ್ರಾಯದ ಪ್ರಕಾರ ಹೇಳ್ತೀವಿ. ಯಾಕಂದರೆ ಮೆಗಾ ಹರಾಜಲ್ಲಿ ಏನಾದರೂ ಆಗ್ಬೋದು, ಯಾರಾದರೂ ಬಿಡ್ ಮಾಡ್ಬೋದು, ಯಾವ ತಂಡಕ್ಕಾದರೂ ಯಾವ ಆಟಗಾರ ಹೋಗ್ಬೋದು ಅಂತ ಕೂಡ ಹೇಳ್ಬೋದಾಗಿದೆ. ಹಾಗಾಗಿ Rohit Sharma ಕೂಡ ಈಗಾಗಲೇ ಹೊರಗಡೆ ಬರ್ತಾ ಇದ್ದಾರೆ. ಪಂಜಾಬ್ದವರು ಅವರಿಗೆ ನಾವು ತಗೋತೀವಿ ಅಂತ ಕೂಡ ಹೇಳ್ತಾ ಇದ್ದಾರೆ. ಇದೊಂದು ಮೂರನೇ ನ್ಯೂಸ್. ಆದರೆ ಹಾಗೆ ದೊಡ್ಡ ನ್ಯೂಸ್ ಏನಪ್ಪ ಅಂದರೆ, ಒಟ್ಟಾರೆಯಾಗಿ ನಮ್ಮ RCB ತಂಡದವರು ಮತ್ತೆ ಟಾರ್ಗೆಟ್ ಮಾಡ್ತಾ ಇದ್ದಾರೆ KL Rahul ಮೇಲೆ. ನಿಮ್ಮ ಅಭಿಪ್ರಾಯದ ಪ್ರಕಾರ ರಾಹುಲ್ ನಮ್ಮ RCB ತಂಡಕ್ಕೆ ಬರ್ತಾರಾ ಅಥವಾ ಬರಲ್ಲ ಎಂಬುದು ಕೂಡ ಕಮೆಂಟ್ ಮಾಡಿರಿ. ಯಾಕಂದರೆ ನಾವು ಈಗಾಗಲೇ ಬರ್ತೀವಿ ಅಂತ ಕೂಡ ನಾವು ಹೇಳ್ತಾ ಇದ್ದೀವಿ.
ಹಾಗೆ ಬರ್ತಾರೆ ಕಮೆಂಟ್ ಮಾಡಿ. ಸಾಧ್ಯವಾದಲ್ಲಿ ಈ ಚಾನಲ್ ತಮ್ಗೆ ಇಷ್ಟ ಆದಲ್ಲಿ ಚಾನಲ್ ಕೂಡ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿರಿ. ಧನ್ಯವಾದಗಳು. ಸಿಗೋಣ್ರಿ ಮುಂದಿನ. ಬಾಯ್ ಬಾಯ್.